ಹಲೋ ಹಾಯ್ ಸ್ನೇಹಿತರೆ, ಇವತ್ತೊಂದು ವಿಶೇಷ ಎಂತ ಹೇಳಿದ್ರೆ, ಇವತ್ತು ಕುಡಿನೀರು ಮುದ್ದನಹಳ್ಳಿ ಗ್ರಾಮದಲ್ಲಿ ವೀರಮಾಸ್ತಿ ಕಲ್ಲು ನಮಗೆ ಸಿಕ್ಕಿತ್ತು. ಇದನ್ನು ತೋರಿಸೋಣ ಅಂತ ಹೇಳಿ ನಮ್ಮ ಸ್ನೇಹಿತರು ರಾಜು ಅವರು ಬಂದಿದ್ದರು ಬೆಂಗಳೂರಿಗಿಂದ, ಅವ್ರಿಗೆ ತೋರ್ಸೋಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇದು ಇಡೀ ಕರ್ನಾಟಕದಲ್ಲಿ ಪ್ರಸಿದ್ಧವಾದ ವೀರಮಾಸ್ತಿ ಕಲ್ಲು. ಈ ಶೈಲಿ ವೀರಮಾಸ್ತಿ ಕಲ್ಲು ಇಡೀ ಕರ್ನಾಟಕದಲ್ಲಿ ಎಲ್ಲೂ ಕೂಡ ಸಿಕ್ಕಿಲ್ಲ. ಕೃಷ್ಣ ಕೊಳಲು ನುಡಿಸ್ತಾ ಇರೋದನ್ನು ಇದು ಫೇಮಸ್. ಇದು ಇದು ನಮ್ಮ ಹುಣಸೂರು ತಾಲೂಕು ರತ್ನಪುರಿ ಗ್ರಾಮ ಪಕ್ಕ ಕುಡಿನೀರು ಮುದ್ದನಹಳ್ಳಿಯಲ್ಲಿ ನಮಗಿದು ಸಿಕ್ಕಿದೆ. ಇದು ಸಂಕ್ಷಿಪ್ತವಾಗಿ ನಮ್ಮ ಇತಿಹಾಸ ತಜ್ಞರಾದಂತಹ ಸುಧಾಕರ್ ನಮಗೆ ಇದನ್ನು ತಿಳಿಸ್ಕೊಡ್ತಾರೆ. ಬನ್ನಿ ಸ್ನೇಹಿತರೆ, ಇದರ ವಿಶೇಷಗಳೇನು, ವಿಶೇಷತೆಗಳೇನು, ಯಾವ ಕಾಲದ್ದು, ಇದನ್ನು ಕೆತ್ತನೆ ಮಾಡಿಸಿದ್ದು ಯಾರು, ಯಾರು ನೆನಪಿಗೋಸ್ಕರ ಕೆತ್ತನೆ ಮಾಡಿದ್ದಾರೆ ಅಂತ ಸಂಕ್ಷಿಪ್ತವಾಗಿ ಇದನ್ನ ನಮ್ಮ ಸುಧಾಕರ್ ನಮಗೆ ತಿಳಿಸ್ತಾ ಹೋಗ್ತಾರೆ. ಹಾಗೆ ಇದು ಯಾವ ಸಾಮ್ರಾಜ್ಯಕ್ಕೆ ಒಳಪಟ್ಟದ್ದು ಅಂತ ಏರಿಯಾ ಇದು, ಹಾಗೂ ಆಗಿನ ಕಾಲದ ರಾಜ ಯಾರು, ಮತ್ತು ಇದ್ರ ಕಂಪ್ಲೀಟ್ ಡೀಟೇಲ್ಸ್ ನಮ್ಮ ಸುಧಾಕರ್ ನಮಗೆ ಹೇಳ್ಕೊಡ್ತಾರೆ. ಜೊತೆಗೆ ನಮ್ಮ ರವಿ ಸರ್ ಇದ್ದಾರೆ, ಹಾಗೂ ಬೆಂಗಳೂರಿಂದ ಬಂದಿರತಕ್ಕಂತಹ ರಾಜು ಅವರಿದ್ದಾರೆ, ಮತ್ತು ಸತೀಶ್ ಅವರಿದ್ದಾರೆ, ಮತ್ತು ಮಲ್ಲಿಕಾ ಸರ್ ಇದ್ದಾರೆ, ಜೊತೆಗೆ ನಾನು ಕೂಡ ಇದ್ದೀನಿ. ಬನ್ನಿ, ಇದರ ಕಂಪ್ಲೀಟ್ ಡೀಟೇಲ್ ನಮ್ಮ ಸುಧಾಕರ್ ನಮಗೆ ತಿಳಿಸ್ತಾ ಹೋಗ್ತಾರೆ ಇದನ್ನು.
ನೋಡಿ ವೀಕ್ಷಕರೇ, ಕರ್ನಾಟಕದಲ್ಲೇ ಬಹಳ ಅಪರೂಪವಾದಂತಹ ವೀರ ಮಾಸ್ತಿಗಲ್ಲಿದು. ಇದ್ರ ಬಗ್ಗೆ ಒಂದು ವಿಶೇಷವಾಗಿ ನಮ್ಮ ಇತಿಹಾಸ ಸಂಶೋಧಕರಾದಂತಹ ಸುಧಾಕರ್ ಅವರು ನಮ್ಮ ಜೊತೆಲಿದ್ದಾರೆ. ಅವರು ಈ ವೀರ ಮಾಸ್ತಿಗಲ್ ಬಗ್ಗೆ ಹೇಳ್ತಾರೆ. ಹಾಗೆ ಮನೋಜ್ ಅವರು ನಮ್ಮ ಸ್ನೇಹಿತರು, ಉಪನ್ಯಾಸಕರು ಅವರು ಕೂಡ ಇದ್ದಾರೆ. ಮತ್ತೆ ರಾಜು ಅವರು ಬೆಂಗಳೂರಿಂದ ಬಂದಿದ್ದಾರೆ ಇದ್ರ ಬಗ್ಗೆ ನೋಡ್ಬೇಕಂತೇಳಿ. ಹಾಗೆ ನಮ್ಮ ಜನಾರ್ದನ್ ಅವರು, ನಮ್ಮ ಮಲ್ಲಿಕಾರ್ಜುನ ಸ್ವಾಮಿ ಅವರು ಎಲ್ಲರೂ ಈ ಒಂದು ಜಾಗಕ್ಕೆ ಬಂದೀವಿ. ಇದು ಇದಿರೋದು ಹುಣಸೂರು ತಾಲೂಕು ಕುಡ್ನೀರ್ ಮುದ್ದನಹಳ್ಳಿ ಅನ್ನುವಂತಹ ಗ್ರಾಮದಲ್ಲಿ. ಹೇಳಿ ಸರ್ ಇದ್ರ ಬಗ್ಗೆ.
ಸರ್, ಕುಡ್ನೀರು ಮುದ್ದನಹಳ್ಳಿಯಲ್ಲಿ ಬಹಳ ವಿಶೇಷವಾಗಿ ಇದೊಂದು ವೀರಮಾಸ್ತಿಗಲ್ಲು ಸಿಕ್ಕಿರ್ತಕ್ಕಂಥದ್ದನ್ನು ನೋಡ್ಬೋದು. ಪ್ರಮುಖವಾಗಿ ವೀರಮಾಸ್ತಿಗಲ್ಲು ಅಂತ ಹೇಳೋದು ಏನು ಅಂತ ಹೇಳಿದ್ರೆ, ವೀರಗಲ್ಲು ಅಂತ ಹೇಳಿದ್ರೆ ಸೈನಿಕ ತನ್ನ ಪ್ರದೇಶವನ್ನು ಸಂರಕ್ಷಣೆಯನ್ನು ಮಾಡುವಂಥ ಸಂದರ್ಭದಲ್ಲಿ, ಯಾವುದಾದ್ರೂ ಶತ್ರುಗಳ ದಾಳಿಗೆ ಸತ್ತಂಥ ಸಂದರ್ಭದಲ್ಲಿ ಮತ್ತು ಹಸುಗಳನ್ನು ಸಂರಕ್ಷಣೆಯನ್ನು ಮಾಡುವಂಥ ಸಂದರ್ಭದಲ್ಲಿ, ಹೆಣ್ಣು ಮಕ್ಕಳನ್ನು ಸಂರಕ್ಷಣೆಯನ್ನು ಮಾಡುವಂಥ ಸಂದರ್ಭದಲ್ಲಿ ತನ್ನ ಪ್ರಾಣವನ್ನು ಅರ್ಪಣೆಯನ್ನು ಈ ಒಂದು ಭೂಮಿಗಾಗಿ, ಈ ಒಂದು ರಾಜ್ಯದ ಸಂರಕ್ಷಣೆಗಾಗಿ ಮುಡುಪನ್ನಾಗಿಟ್ಟುಕೊಂಡಂತಹ ವೀರನ ನೆನಪಿಗಾಗಿ ನೆಡುವಂತಹ ಕಲ್ಲೇ ವೀರಗಲ್ಲು. ಮಾಸ್ತಿಗಲ್ಲು ಅಂತ ಹೇಳಿದ್ರೆ ಹೇಳಿದ್ರೆ ಆ ಒಂದು ಸೈನಿಕನ ಹೆಂಡತಿ ಅಥವಾ ಒಂದು ಆತ್ಮಾರ್ಪಣೆಯನ್ನು ಮಾಡಿದಂತಹ ಹೆಂಡತಿ ತನ್ನ ಪಾವಿತ್ರ್ಯತೆಯನ್ನು ಕಾಪಾಡಿಕೊಳ್ಳಲಿಕ್ಕೆ ತನ್ನ ದೇಹವನ್ನು ದೇಹ ಚಿತೆಗೆ ಅರ್ಪಣೆಯನ್ನು ಮಾಡುವುದನ್ನು ಮಾಸ್ತಿಗಲ್ಲು, ಮಾಸ್ತಿ ಅಥವಾ ಅದನ್ನು ನೆನಪಿಗಾಗಿ ನೀಡುವಂಥ ಕಲ್ಲನ್ನು ವೀರ ಮಾಸ್ತಿಗಲ್ಲು ಅಂತೇಳಿ ನಾವು ಕರೀತೇವೆ. ಅದರಲ್ಲಿ ಪ್ರಮುಖವಾಗಿ ನಮಗೆ ಕಂಡು ಬರ್ತಕ್ಕಂಥದ್ದು ವೀರ ಮತ್ತು ಮಾಸ್ತಿ ಇಬ್ಬರೂ ಕೂಡ ಸಿಗುವಂಥದ್ದ ಒಂದು ವೀರ ಮಾಸ್ತಿಗಲ್ಲು ಅಂತೇಳಿ ನಾವು ನೋಡ್ತೀವಿ. ಆತ್ಮೀಯ ವೀಕ್ಷಕರೇ, ನೋಡ್ಬೋದು ಮಾಸ್ತಿಯ ಕಂಬಗಳನ್ನು ನಾವು ನೋಡ್ತೀವಿ. ಈ ಕಂಬದ ಅರ್ಥ ಏನು ಅಂತ ಹೇಳಿದ್ರೆ, ಮಾಸ್ತಿ ಸೈನಿಕನ ಹೆಂಡತಿ ಮಾಸ್ತಿ ಆಗಿರ್ತಕ್ಕಂತಹ ಒಂದು ಮ ಹೆಣ್ಮಗಳು ಊರಿಗೆ ಶಾಂತಿ ಆಗಲಿ, ಊರಿಗೆ ಒಳ್ಳೇದಾಗಲಿ ಅಂತೇಳಿ ಈ ಒಂದು ಕೈಯನ್ನು ತೋರಿಸ್ಕೊಂಡು ತನ್ನ ಆತ್ಮ ಅರ್ಪಣೆಯನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ.
ಅಂದರೆ ಅವರು ಜೀವನ ಅಲ್ಲಿ ಹೋಗೋದು.
ವೀರ ಮತ್ತು ತನ್ನ ಹೆಂಡತಿ ಇಬ್ಬರು ಕೂಡ ತಮ್ಮ ಒಂದು ಪ್ರಾಣವನ್ನು ಅರ್ಪಣೆಯನ್ನು ಮಾಡಿದಂತಹ ನೆನಪಿಗಾಗಿ ಈ ಒಂದು ಕಲ್ಲನ್ನು ನೆ ನೆಟ್ಟಿದ್ದಾರೆ ಅಂತೇಳಿ ನೋಡ್ತೀವಿ. ಆತ್ಮೀಯ ವೀಕ್ಷಕರೇ, ಇದು
ಇಲ್ಲಿ ಅಕ್ಷರಗಳಿದೆಯಲ್ಲ ಅದು
ಅದ್ ಇದನ್ನ ಈ ಒಂದು ಶಾಸನದಲ್ಲಿ ನಮಗೆ ಎಷ್ಟನೇ ಕಾಲಘಟ್ಟದ್ದು, ಯಾವ ಕಾಲಘಟ್ಟದ್ದು ಅಂತೇಳಿ ನಿಖರವಾದಂತಹ ಮಾಹಿತಿ ಈ ಶಾಸನದ ಮೂಲಕ ನಮಗೆ ಸಿಗುತ್ತೆ. ಇದು ಹದಿನಾರನೇ ಶಾಸ ಒಂದು ಶತಮಾನದ ಒಂದು ಕಲ್ಲು ಅಂತೇಳಿ ನಮಗೆ ಸಿಗುತ್ತೆ.
ಅದು ಆನಂದ ಸಂವತ್ಸರ
ಈ ಒಂದು ಅಕ್ಷರಗಳನ್ನು ನೋಡಿದಾಗ ಹದಿನಾರನೇ ಶತಮಾನದ್ದು, ಅದರಲ್ಲಿ ಕೂಡ ಇದರಲ್ಲಿ ಆನಂದ ಸಂವತ್ಸರ ಅಂತೇಳಿದೆ. ಆನಂದ ಸಂವತ್ಸರ ಬರ್ತಕ್ಕಂಥದ್ದು ಹದಿನಾರನೇ ಶ ಒಂದು ಶತಮಾನದಲ್ಲಿ ಅಂತೇಳಿ ನಾವು ಕಾಣ್ತೇವೆ. ದೇವರ ಗುಡನ ದೇವರ ಭಕ್ತನಾದಂತಹ ಉದಗನ ಮಗ ಈ ಒಂದು ವೀರಗಲ್ಲನ್ನು ನಡೆಸಿ ಇದಕ್ಕೆ ಒಂದು ಗದ್ಯಾಣವನ್ನ ಈ ಒಂದು ಇದಕ್ಕೆ ದಾನವಾಗಿ ನೀಡಿದ್ದ ಅಂತೇಳಿ ನಮಗೆ ಇಲ್ಲಿ ಶಾಸನದಲ್ಲಿ ಮಾಹಿತಿ ಸಿಗುತ್ತೆ. ಮತ್ತೆ ಈ ಒಂದು ಎರಡನೇ ಹಂತದಲ್ಲಿ ಎರಡನೇ ಪಟ್ಟಿಕೆಯಲ್ಲಿ ನಮಗೆ ಪ್ರಮುಖವಾಗಿ ಇಬ್ಬರು ಚಾಮರಧಾರಣಿಯರು ನಮಗೆ ಸಿಗ್ತಾರೆ. ಒಂದು ಸುಂದರವಾದ ಮಂಟಪದಲ್ಲಿ ವೀರಮರಣವನ್ನು ಹೊಂದಿದಂತಹ ವೀರಮರಣ ವೀರ ಸೈನಿಕ ಮತ್ತು ಅವರ ಪತ್ನಿಯನ್ನ ನಾವು ನೋಡ್ತೇವೆ. ಇದರ ಅರ್ಥ ಏನು ಅಂತ ಹೇಳಿದ್ರೆ ಸ್ವರ್ಗಕ್ಕೆ ಕೊಂಡೊಯ್ಯುವಂಥದ್ದು, ಸ್ವರ್ಗಕ್ಕ ಸ್ವರ್ಗಕ್ಕೆ ಕೊಂಡೊಯ್ಯುವಂತಹ ಒಂದು ದೃಶ್ಯಾವಳಿಯನ್ನ ನಾವು ನೋಡ್ಬೋದು. ಈ ಎರಡನೇ ಪಟ್ಟಿಕೆಯಲ್ಲಿ ಪ್ರಮುಖವಾಗಿ ಕಾಣುತ್ತೆ. ಮತ್ತೆ ಮೂರನೇ ಪಟ್ಟಿಕೆಯಲ್ಲಿ ನಾವು ನೋಡ್ತೇವೆ ಈ ರೀತಿಯಾದಂತಹ ಒಂದು ಸುಂದರವಾದಂತಹ ಒಂದು ಕೆತ್ತನೆ ಯಾವ ಕೆಲವೊಂದು ವೀರಗಳಲ್ಲಿ ಗಳಲ್ಲಿ ಮಾತ್ರ ನಮಗೆ ಸಿಗುತ್ತೆ. ಅದರಲ್ಲಿ ಈ ರೀತಿಯಾದಂತಹ ಕೀರ್ತಿ ಮುಖ ಹೊಂದಿರತಕ್ಕಂತಹ ವೀರಗಲ್ಲು, ಅದರಲ್ಲಿಯೂ ಕೂಡ ಕೃಷ್ಣ ಕೊಳಲನ್ನ ಇಟ್ಕೊಂಡು ಗೋಪಾಲ ಕೃಷ್ಣನ ಒಂದು ರೀತಿಯಲ್ಲಿ ತನ್ನ ವಾಹನವಾದಂತಹ ಹಸು ಕೂಡ ಇಲ್ಲಿ ಕಂಡು ಬರ್ತದೆ ಅಂತೇಳಿ ಕೂಡ ನಾವು ನೋಡ್ತೀವಿ. ಹಸು, ಕೃಷ್ಣ, ಕೀರ್ತಿಮುಖ, ಇದು ವಿಶೇಷ. ಇದು ಕರ್ನಾಟಕದಲ್ಲಿ ಕೆಲವೇ ಕೆಲವು ಇದರಲ್ಲಿ ಕೂಡ ನಮಗೆ ಕಂಡು ಬರುತ್ತೆ. ಎಲ್ಲ ಅಪರೂಪ, ಇದುವರೆಗೂ ಕೂಡ ನಾನು ನೋಡಿದ ಮಟ್ಟಿಗೆ ಎಲ್ಲೂ ಕೂಡ ಕಂಡು ಬರಲ್ಲ. ಕಂಡು ಬಂದರೂ ಕೂಡ ಅಪರೂಪ ಅಂತೇಳಿ ನಾವು ನೋಡ್ಬೋದು. ಇದು ಗೋಪಾಲ ಕೃಷ್ಣ ಮತ್ತು ಹಸು, ಕೀರ್ತಿಮುಖ ಇಷ್ಟು ಕೂಡ ಕಂಡು ಬರುತ್ತೆ. ಮತ್ತೆ ವೀರ ವೀರನ ಹೆಂಡತಿ ಸ್ವರ್ಗಾರೋಹಣವನ್ನ ಕೃಷ್ಣನಲ್ಲಿ ಲೀಲಾಗಿದ್ದಾರೆ ಅಂತಕ್ಕಂತಹ ಒಂದು ಅಪರೂಪವಾದಂಥ ಒಂದು ದೃಶ್ಯಾವಳಿ ಈ ಒಂದು ವೀರಗಲ್ಲು ಮುಖಾಂತರ ನಮಗೆ ಕಾಣ್ಬೋದು ಅಂತೇಳಿ ನಾವು ಹೇಳ್ಬೋದು. ಒಟ್ಟಿನಲ್ಲಿ ಒಂದು ವೀರಗಲ್ಲು ನಮ್ಮ ಕರ್ನಾಟಕ ಇತಿಹಾಸದಲ್ಲಿ ಅದು ಹುಣಸೂರು ತಾಲೂಕು ಮೈಸೂರು ಜಿಲ್ಲೆಗೆ ಒಂದು ಹೆಮ್ಮೆಯ ಕೊಡುಗೆ ಅಂತೇಳಿ ನಾವು ನೋಡ್ತೀವಿ. ಕುಡಿನೀರು ಮುದ್ದನಹಳ್ಳಿ ತನ್ನದೇ ಅಂತಹ ಒಂದು ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರತಕ್ಕಂತಹ ಒಂದು ವೀರಗಲ್ಲು ಅಥವಾ ಇತಿಹಾಸವನ್ನು ಹೊಂದಿದೆ ಅಂತೇಳಿ ನಾವು ನೋಡ್ತೀವಿ. ಇವೆಲ್ಲ ಬೆಳಕಿಗೆ ಬರಲು ಪ್ರಮುಖ ಕಾರಣೀಕರ್ತರು ಈ ಒಂದು ಊರಿನ ಕವಿಗಳು ಅಂತಹ ರವಿ ಸರ್ ಅವರು ಅಂತೇಳಿ ನಾವು ನೋಡ್ತೀವಿ. ಇವೆಲ್ಲ ಅವ್ರಿಗೆ ಕ್ರೆಡಿಟ್ ಸಲ್ಲಬೇಕಾಗತ್ತೆ ಅಂತೇಳಿ ಈ ಮೂಲಕ.
ಈಗ ಇದು ಎಷ್ಟು ಯಾವ ರಾಜ ಸಂಸ್ಥಾನದ್ದು ಅನ್ನೋದು ಮಾಹಿತಿ ಹೇಳಿ ವೀಕ್ಷಕರಿಗೆ.
ಯಾವ ಸಂಸ್ಥಾನದ
ಯಾವ ಸಂಸ್ಥಾನ ಸೇರಿದ್ದು?
ಯಾವ ರಾ ಯಾವ ರಾಜಮನೆತನ?
ಇದು ಅಂತ, ರಾಜ ಯಾರು ಯಾರು ಮೇನಾಗಿ ಆ ಸಂಸ್ಥಾನದಲ್ಲಿ ಕರ್ನಾಟಕ ರಾಜ್ಯ ಆಳ್ತಿದ್ದಂತಹ
ಸಾಮಂತ ಯಾರು?
ರತ್ನಪುರದಿಂದ ಎಷ್ಟು ಕಿಲೋಮೀಟರ್ ಇದು?
ರಾಜಮನೆತನ ಯಾವುದು, ಅದರಲ್ಲಿ ಯಾವುದು ಇದು ಅನ್ನೋದನ್ನು.
ಇದು ಇದರ ಕಾಲಘಟ್ಟವನ್ನು ನೋಡಿದಾಗ ಹದಿನಾರನೇ ಶತಮಾನದ ಒಂದು ವೀರಗಲ್ಲು ಅಂತೇಳಿ ನಮಗೆ ಕಂಡುಬರುತ್ತೆ.
ಹೌದು.
ಈ ಸುತ್ತಮುತ್ತಲಿನ ಪ್ರದೇಶದಲ್ಲಿ ನಮ್ಮ ಹುಣಸೂರು, ತರೀಕಲ್ಲು ಮತ್ತು ರತ್ನಾಪುರಿ ಆ ಪ್ರದೇಶದಲ್ಲಿ ಕಂಡುಬರ್ತಕ್ಕಂತಹ ಬಹುಶಃ ಎಲ್ಲ ವೀರಗಲ್ಲುಗಳು ಕೂಡ ನಮಗೆ ಹದಿನಾರನೇ ಶತಮಾನದ ವೀರಗಲ್ಲುಗಳು ನಮಗೆ ಕಂಡುಬರ್ತವೆ. ಹದಿನಾರನೇ ಶತಮಾನ ಅಂತೇಳಿದ್ರೆ ನಮಗೆ ಕರ್ನಾಟಕ ಇತಿಹಾಸದಲ್ಲಿ ಒಂದು ಮರೆಯಲಾಗದಂಥ ಒಂದು ಒಂದು ಸಾಮ್ರಾಜ್ಯ ಅಂತ ಹೇಳಿದ್ರೆ ಅದು ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯದ ಕಾಲಘಟ್ಟದಲ್ಲಿ ಈ ಒಂದು ಕಲ್ಲು ಸ್ಥಾಪನೆ ಆಯಿತು. ಏನಕ್ಕೆ ಅಂತ ಹೇಳಿದ್ರೆ ವಿಜಯನಗರ ಕಾಲದ ಆಳ್ವಿಕೆಗೆ ಈ ಪ್ರದೇಶ ಒಳಪಟ್ಟಿತ್ತು ಅಂತೇಳಿ ನಾವು ನೋಡ್ತೀವಿ. ಅದೇ ರೀತಿಯಲ್ಲಿ ನಮ್ಮ ರತ್ನಾಪುರಿ ಒಂದು ಗ್ರಾಮದಲ್ಲಿ ಒಂದು ವೈಭವಯುತವಾದಂತಹ ಒಂದು ಸಾಮ್ರಾಜ್ಯ ಇತ್ತು. ಅದು ಕೂಡ ಆ ವಿಜಯನಗರ ಸಾಮಂತ ದೊರೆ ದೊರೆಗಳು ಅಂತೇಳಿ ಅವರನ್ನ ನಾವು ಕರಿತೇವೆ. ಆ ಕಾಲಘಟ್ಟದಲ್ಲಿ ನಮ್ಮ ಒಂದು ಸಾಮ್ರಾಜ್ಯದಲ್ಲಿ ವಜ್ರ ಮುಕುಟ ರಾಜ ಆ ಒಂದು ಪ್ರಾಂತ್ಯವನ್ನ ಪರಿಪಾಲನೆಯನ್ನ ಮಾಡ್ತಿದ್ದ. ಆ ಆ ಒಂದು ಕಾಲಘಟ್ಟದಲ್ಲಿ ಈ ಒಂದು ವೀರಗಲ್ಲು ಆ ಒಂದು ಪ್ರಾಂತ್ಯಕ್ಕೆ ಸೇರಿದಂತ ಒಂದು ವೀರಗಲ್ಲು ಅಂತೇಳಿ ನಾವು ನೋಡ್ಬೋದು. ಏನಕ್ಕೆ ಅಂತ ಹೇಳಿದ್ರೆ ಇಲ್ಲಿಂದ ಕೆಲವೇ ಕಿಲೋಮೀಟರ್ಗಳು, ಒಂದೆರಡು ಕಿಲೋಮೀಟರ್ ಅಂತರದಲ್ಲಿರೋದ್ರಿಂದ ರತ್ನಾಪುರಿ ಸಂಸ್ಥಾನದ ಕ್ಕೆ ಒಳಪಟ್ಟಿರ್ತಕ್ಕಂತಹ ಒಂದು ವೀರಗಲ್ಲು ಅಂತೇಳಿ ಈ ಒಂದು ವೀರಗಲ್ಲನ್ನ ನಾವು ನೋಡ್ತೀವಿ.
ಕೊನೆಯದಾಗಿ ವೀಕ್ಷಕರಿಗೆ ಬಿಡಿ. ವೀಕ್ಷಕರೇ, ಈಗ ಕರ್ನಾಟಕದ ಬಹಳ ಅಪರೂಪವಾದ ವೀರ ಮಾಸ್ತಿಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ನೆಕ್ಸ್ಟ್ ಈ ಚಾನಲ್ ನೋಡುವಂಥ ವೀಕ್ಷಕರಿಗೆ ಮತ್ತೊಂದು ಇತಿಹಾಸದ ಸಂಶೋಧನೆಯ ವಿಡಿಯೋವನ್ನು ನಿಮಗೆ ತೋರಿಸ್ತೀವಿ. ಭಾಳ ಕುತೂಹಲಕಾರಿಯಾದಂಥ ವಿಡಿಯೋನ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತೇಳಿ ಕೇಳ್ಕೊಳ್ತೀವಿ. ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.
ಹಾಂ ಸರ. ನೀವು.